ಶ್ರೀ ಅಮ್ಮ ನಾಗಮ್ಮ ದೇವಾಲಯದಲ್ಲಿ ನಾಗರ ಪಂಚಮಿ ಪ್ರಯುಕ್ತ ಹಾಗೂ ವಾರ್ಷಿಕೋತ್ಸವದ ಅಂಗವಾಗಿ ವಿಶೇಷ ಪೂಜೆ, ಹೋಮ, ನವಗ್ರಹ ಪೂಜೆ, ಮೃತ್ಯುಂಜಯ ಹೋಮ, ಮನರಂಜನೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ, ದೇವಾಲಯಕ್ಕೆ ಬರುವ ಭಕ್ತಾದಿಗಳಿಗೆ ಅನ್ನದಾನ ಕಾರ್ಯಕ್ರಮ, ಶ್ರೀ ಕಾಳಿಕಾಂಬಾ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ಮಾಂಸಾಹಾರ ನೈವೇದ್ಯ, ಒಂದು ವಾರಗಳ ಕಾಲ ದೇವಾಲಯದಲ್ಲಿ ವಿವಿಧ ಪೂಜೆ ಕೈಕಾರಿಗಳು. ದೇವಾಲಯದ ವ್ಯವಸ್ಥಾಪಕರಾದ ಆರ್ ಮೋಹನ್ ರವರು ಸುಮಾರು 30 ವರ್ಷಗಳಿಂದ ದೇವಿಯನ್ನು ಪೂಜಿಸುತ್ತಾ ದೇವಿಯ ನಂಬಿ ಬರುವ ಭಕ್ತರಿಗೆ ಈ ದೇವಾಲಯದ ಒಳಿತು ಮಾಡಿಕೊಂಡು ಬಂದಿದ್ದಾರೆ. ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಆಗಮಿಸಿ ದೇವಿಯ ಕೃಪೆಗೆ ಪಾತ್ರರಾದರು.
ಕುಂಕುಮದ ಅರ್ಚನೆಯ ಜಗದಾಂಬಿಕೆ, ಕೊಡಚಾದ್ರಿಪುರ ನಿಲಯ ಸ್ವರ್ಣಾಂಬಿಕೆ, ಸೌಪರ್ಣಿಕಾ ತಟದಿ ಲಲಿತಾಂಬಿಕೆ, ಸೌಪರ್ಣಿಕಾ ತಟದಿ ಲಲಿತಾಂಬಿಕೆ, ಕೊಲ್ಲೂರ ಸಿರಿದೇವಿ ಮೂಕಾಂಬಿಕೆ.
ಈ ಒಂದು ವಾರ್ಷಿಕೋತ್ಸವದಲ್ಲಿ ನಾವು ಈ ಒಂದು ಆಶ್ಲೇಷ ಪೂಜೆ ನಾವು ಏರ್ಪಡಿಸಿದ್ದೀವಿ. ಇಲ್ಲಿ ಪ್ರತಿ ವರ್ಷ ಇಲ್ಲಿ ಆಶ್ಲೇಷ ಪೂಜೆ ಆಗುತ್ತೆ.
ಒಂದು ಇವಾಗ ಬುಧವಾರದಿಂದ ನಡೀತಾ ಇತ್ತು. 7ನೇ ತಾರೀಕಿಂದ ನಾಗಮ್ಮನ ಪೂಜೆಗಳು, ಹಾಲಿನ ಕೊಡ, ಇದು ಹೋಮಗಳು, ಸರ್ಪಶಾಂತಿ, ಇದು ಆಶ್ಲೇಷ ಬಲಿ, ಕರಗ, ದೀಪದ ಪೂಜೆ ಎಲ್ಲ ನಡೆಸ್ಕೊಂಡು ನಿನ್ನೆ ನಾಗಮ್ಮಂದು ಅನ್ನದಾನ ನಡೆಯಿತು ಭಾನುವಾರ ದಿವಸ. ಸೋಮವಾರ ಬಂದುಬಿಟ್ಟು ಹೋಮಗಳು ಮಾಡಿ ಕಾಳಿಕಾಂಬದು ಇವತ್ತು ನಾನ್ ವೆಜ್ಜು ಅನ್ನದಾನ ನಡೀತಾ ಇದೆ ಸರ್. ನಾವು ಇದು ಬಂದುಬಿಟ್ಟು ಸುಮಾರು 30 ವರ್ಷದಿಂದ ನಾನು ಬಂದಾಗಿದೆ ನಡ್ಸ್ಕೊಂಡು ಬರ್ತಾ ಇದ್ದೀನಿ ಇದನ್ನು. ಇದೇ ಥರ ಬರೋ ಭಕ್ತಾದಿಗಳಿಗೆಲ್ಲ ಒಳ್ಳೇದಾಗಲಿ ಅಂತ ಬೇಡ್ಕೊತಾ ಇದ್ದೀವಿ ಸರ್. ಇದರ ಮಹಿಮೆ ಅಂದರೆ ಆ ಅಮ್ಮನ ಒಂದು ಶಕ್ತಿ ಅಂತ ಹೇಳೋಕ್ಕೆ ಸಾಧ್ಯ. ಈಗ ಮದುವೆ ಆಗದೆ ಇರೋರಿಗೆ ಮದುವೆ ಆಗುತ್ತೆ, ಮಕ್ಕಳಾಗದೇ ಇರೋರು ಬಂದು ಬೇಡ್ಕೊತಾರೆ, ಮಕ್ಕಳಾಗುತ್ತೆ. ಬಂದು ಹರಕೆ ಅಂದರೆ ಸೀರೆ ಜಾಕೆಟು ಮಡ್ಲಕ್ಕಿ ಕೊಟ್ಟು ಹರಕೆ ತೀರಿಸ್ತಾರೆ. ಬಟ್ ಎಲ್ಲ ಆಗಿದೆ ಅಂತ ಅವರವರೇ ಬಂದಿದ್ದಾರೆ. ನಮ್ಮಲ್ಲಿ ಜಾತಿ ಭೇದ ಭಾವ ಏನೂ ಇಲ್ಲ. ಸೊ ಮುಸ್ಲಿಮ್ಸವ್ರು ಆಗಿರ್ಬೋದು, ಅವರು ಬಂದು ಎಲ್ಲ ಹರಕೆ ತೀರಿಸ್ತಾರೆ. ಎಲ್ಲರಿಗೂ ಒಳ್ಳೇದಾಗಿದೆ ಅಂತ ಬಂದು ನಮ್ಮ ಹತ್ರ ಹೇಳ್ಕೊಂಡಿದ್ದಾರೆ. ಇದೇ ಥರ ಆ ಅಮ್ಮ ಎಲ್ಲರನ್ನೂ ಕಾಪಾಡ್ತಾ ಇದೆ, ಮೇಲೂ ಕಾಪಾಡಬೇಕು ಎಲ್ಲರನ್ನೂ ಅಂತ ನಾನು ಕೋರ್ಕೊತಾ ಇದ್ದೀನಿ. ನಾಗಮ್ಮಂದು ಪೂಜೆ ಮುಗಿಯೋವರೆಗೂ ನಾವು ನಾನ್ ವೆಜ್ ಮಾಡಲ್ಲ. ಮುಗಿದ ಮೇಲೆ ಈ ಅಮ್ಮನಿಗೆ ನಾವು ನಾನ್ ವೆಜ್ ಮಾಡ್ತೀವಿ.
ಓಕೆ, ಒಂದೇ ಕಡೆ ಇರೋದ್ರಿಂದ.
ಎರಡು ದೇವ್ರಿಗೂ ನಾವು ಅವರಿಬ್ಬರಿಗೂ ಭೇದ ಭಾವ ಇಲ್ಲದೆ ಮಾಡ್ಕೊಂಬರ್ತಾ ಇದ್ದೀವಿ.
ಈಗ ನಿಮ್ಮ ಕುಟುಂಬಸ್ಥರು ಎಲ್ಲ ಇದನ್ನ ಮಾಡ್ತಾ ಇರೋದಲ್ವಾ ಮೇಡಮ್?
ಹೌದು ಸರ್, ನಮ್ಮ ಕುಟುಂಬದವರು ಇದನ್ನು ಮಾಡ್ತಾ ಇರೋದು, ಬೇರೆ ಯಾವುದು ನಾವು ಇದಾಗಿ ಮಾಡ್ಕೊತಾ ಇಲ್ಲ. ನಮ್ಮ ಫ್ಯಾಮಿಲಿ ಇದೆ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಭಕ್ತಾದಿಗಳ ಸಹಕಾರ ಏನಿದೆ ಇಲ್ಲಿ ಸ್ಥಳೀಯವಾಗಿ
ಭಕ್ತಾದಿಗಳು ಅವ್ರಿಷ್ಟ, ಅವ್ರಿಗೇನು ಇಷ್ಟ ಬರುತ್ತೋ ಬಂದು ಅವ್ರು ಮಾಡ್ತಾರೆ.
ಬಂದು ದೇವರು ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರೆ. ನೀವು ಪ್ರತಿ ವರ್ಷ ನಿಮ್ಮ ದೈವಶಕ್ತಿಯಿಂದ ನೀವು ಸಂಸ್ಥಾಪಕರಾಗಿರೋದ್ರಿಂದ ನೀವು ನೆರವೇರ್ತಾ ಇದ್ದೀರಿ.
ನಾವು ಮಾಡ್ಕೊಳ್ಳೋದು ನಾವು ಮಾಡ್ಕೊಂಡು ಬರ್ತಾಯಿದ್ವಿ. ಹೌದು, ನಾವು ನಡ್ಸ್ಕೊಂಡು ಹೋಗ್ತಾಯಿದ್ದೀವಿ ಸರ್. ಮುಂದಕ್ಕೂ ನಮ್ಮ ಮಕ್ಕಳು ಇದನ್ನು ನಡ್ಸ್ಕೊಂಡು ಹೋಗ್ತಾರೆ
ಈಗ ಇಲ್ಲಿ ಇವತ್ತು ವಿಶೇಷ ಅಂತಂದ್ರೆ ಈ ಮಕ್ಕಳೆಲ್ಲ ಕರೆದು ಬಿಟ್ಟು, ಅಂಧ ಮಕ್ಕಳು ಅವ್ರನ್ನ ಕರೆದು ಬಿಟ್ಟಿದ್ದಾನೆ, ಅವ್ರಿಗೆ ಊಟ ಬರ್ತಕ್ಕಂಥದ್ದು
ಸರ್. ಅದು ನಮ್ಮ ಮನಸ್ಸಲ್ಲಿ ಅಂಥ ಮಕ್ಕಳಿಗೆ ಒಂದು ನಾವು ಮಾಡೋ ಇಂಥ ಒಂದು ದಾನ, ಅನ್ನದಾನನ ಆ ಮಕ್ಳಿಗೆ ಹಾಕಬೇಕು ಅನ್ನೋದು ನಮ್ಮಲ್ಲಿ ಒಂದು ಆಸೆ. ನನ್ನ ಒಂದು ಕೋರಿಕೆ, ಒಂದು ಕೊನೆ ಆಸೆ ಏನಂದರೆ, ಆ ತಾಯಿ ನನಗೆ ಎಷ್ಟು ಶಕ್ತಿ ಕೊಟ್ಟಿರ್ತಾಳೋ ನಾನು ಇರೋವರೆಗೂ ಇಂಥ ಮಕ್ಕಳಿಗೆ ಸೇವೆ ಮಾಡಬೇಕನ್ನೋದೇ ನನ್ನ ಆಸೆ ಸರ್.
ಅಂಧ ಮಕ್ಕಳಿಗೆ ಸೇವೆ ಮಾಡೋದೆ.
ಅಂಧ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಯಥಾಶಕ್ತಿ, ಆ ಅಮ್ಮ ಎಷ್ಟು ಶಕ್ತಿ ನನಗೆ ಕೊಟ್ಟು ನಡೆಸ್ಕೊಡ್ತಾಳೋ ಅದನ್ನು ನಾನು ಕೊನೆವರೆಗೂ ಮಾಡಬೇಕು ಅನ್ನೋದೇ ನನ್ನ ಆಸೆ.
ನಮ್ಮ ದೇವಸ್ಥಾನದ್ದು ತುಂಬ ಎಲ್ಲ ಕಡೆಯೂ ಎಲ್ಲ ಆಫೀಸ್ಗಳಲ್ಲೂ ಬಂದು ಹೋಗ್ತಾಯಿದ್ದಾರೆ. ನಾನು ಹೋದ ಮಟ್ಟಿಗೆ ಸರ್ಕಾರಿ ಕಚೇರಿಗಳಲ್ಲಿ ಸುಮಾರು ಕಡೆ ಹೋಗಿದ್ದೀನಿ. BBMP ಆಗಿರ್ಬೋದು, DC office ಇರ್ಬೋದು, ಎಲ್ಲ ಕಡೆಯೂ ಅಮ್ಮ ನಾಗಮ್ಮ ದೇವಸ್ಥಾನ ಮನೆ ಮನೆ ಎಲ್ಲರೂ ಹೊಗಳ್ತಾರೆ. ಪ್ರತಿ ವರ್ಷವೂ ಇಲ್ಲಿ ಅಮ್ಮ ನಾಗಮ್ಮ ದೇವಸ್ಥಾನದ ಪೂಜೆ ಮಾಡಿಕೊಂಡು ವರ್ಷ ವರ್ಷ ವಿಜೃಂಭಣೆ ಮಾಡ್ತಾಯಿದ್ದಾರೆ. ಈ ದೇವಸ್ಥಾನದ ಭಕ್ತಿಯಿಂದ ನಾವೆಲ್ಲ ಮುಂದೆ ಚೆನ್ನಾಗಿದ್ದೀವಿ.
ಏನು ವಿಶೇಷ?
ಅಮ್ಮ ನಾಗಮ್ಮ ದೇವಸ್ಥಾನದಲ್ಲಿ ನಾಗರ ಪಂಚಮಿ ವಿಶೇಷ. ಯಾವತ್ತೂ ಕ್ಯಾಲೆಂಡ್ರಲ್ಲಿ ಬರುತ್ತೆ ನಾಗರ ಪಂಚಮಿ ಅಂತ, ಆವಾಗ ವಿಶೇಷ ಪೂಜೆ ಮಾಡ್ತೀವಿ. ಆಮ್ಯಾಗ ಅದೆಲ್ಲ 5 ದಿವಸ ಆದಮೇಲೆ ಕಾಳಿಕಾಂಬ ಲಾಸ್ಟಲ್ಲಿ ನಾವು ನಾನ್ ವೆಜ್ಜು ಮಾಡ್ತೀವಿ, ಅನ್ನದಾನ ಮಾಡ್ತೀವಿ. ನಾವು ಅದಕ್ಕೂ ನಾಗಮ್ಮಗೆ ವೆಜ್ ಮಾಡ್ತೀವಿ, ಇಲ್ಲಿ ನಾನು ಕಾಳಿಯಮ್ಮ ನಾನ್ ವೆಜ್ ಲಾಸ್ಟಲ್ಲಿ ಮಾಡ್ತೀವಿ.
ಈಗ ಸುಮಾರು 30 ವರ್ಷಗಳಿಂದನೂ ಈ ದೇವಸ್ಥಾನದಲ್ಲಿ ಈ ಥರದ್ದು ವಿವಿಧ ಕಾರ್ಯಕ್ರಮಗಳು ಮಾಡ್ಕೊ ಬರ್ತಾ ಇದ್ದಾರೆ.
30 ವರ್ಷದಿಂದ ನಾವು ಹಾಕೊಂಡು ಬರ್ತಾನೇ ಇದ್ವಿ. ಭಕ್ತಾದಿಗಳು ಬರ್ತಾನೇ ಇದ್ದಾರೆ. ಅವ್ರವ್ರ ಹರಕೆಗಳೆಲ್ಲ ಒಳ್ಳೇದಾಗ್ತಾಯಿದೆ. ಇನ್ನು ಏನೇನೋ ಅವ್ರು ಕೊಟ್ಕೊಂಡು ಬರ್ತಾಯಿದ್ದಾರೆ, ಅವ್ರಿಷ್ಟ ಬಂದಂಗೆ. ನಾವು ಬಲವಂತ ಯಾವುದೂ ಇಲ್ಲ. ಅವರಿಗೆ ಕೆಲಸ ಆಯಿತಾ ಅವರೇ ತಂದು ಸೀರೆಗಳು ಕೊಡ್ತಾರೆ, ಒಡವೆ ಕೊಡ್ತಾರೆ, ಏನು ಅವ್ರ ಕೈನಲ್ಲಿ ಆಗೋಷ್ಟು ಏನೇನೋ ಅಕ್ಕಿಗಳು ಅದು ಇದು ಕೊಡ್ತಾನೆ ಇರ್ತಾರೆ. ಯಾವ ದಾನಿಗಳಲ್ಲಿ ನಾವು ಇದಿಲ್ಲ, ಬಲವಂತ ಯಾವುದೂ ಇಲ್ಲ. ನಾವು ಇದನ್ನೆಲ್ಲ ಇದನ್ನೆಲ್ಲ ಹಾಕ್ಬಿಟ್ಟಿದ್ವಿ, ವೋಚರ್ದೆಲ್ಲ ಹಾಕ್ಬಿಟ್ಟಿದ್ವಿ. ಯಾವುದೇ ಒಂದು ಬಲವಂತ ನಾವು ಇಷ್ಟಪಟ್ಟು ಕೊಡಬೇಕು, ಅವ್ರು ಇಷ್ಟ ಇದ್ದರೆ ಮಾತ್ರ ಸೇವೆ ಮಾಡ್ಬೋದು ಅಂತ ನಾವು ಇದು ಮಾಡಿದ್ವಿ.
ಇವತ್ತು ನೋಡಿ ಸರ್, ವಿಶೇಷತೆ ಏನಂತಂದರೆ ಅನ್ನದಾನದಲ್ಲೂ ನೀವೊಂದು ಪರಿಗಣನೆ ತಗೊಂಡು ಅಂಧ ಮಕ್ಕಳು ಕರ್ಕೊಬಂದೆ ಅವ್ರಿಗೆ ಅನ್ನದಾನ ಮಾಡ್ತಾ ಇರ್ತಕ್ಕಂಥದ್ದು.
ಹೌದು, ಎಲ್ಲರೂ ಅನ್ನದಾನ ಮಾಡ್ತಾಯಿದ್ದೀವಿ. ಅವರು ಪ್ರತಿ ವರ್ಷ ನಾವು ಮಾಡಿ ನಮ್ಗೆ ಖುಷಿ ಪಡ್ತಿದೆ ಆ ಅನ್ನದಾನ ಮಾಡೋದ್ರಿಂದ. ಅದೇ ಥರ ಅನುಕೂಲ ಆಗ್ತದೆ.
ಕುಂಕುಮದ ಅರ್ಚನೆಯ ಜಗದಾಂಬಿಕೆ, ಕೊಡಚಾದ್ರಿಪುರ ನಿಲಯ ಸ್ವರ್ಣಾಂಬಿಕೆ, ಸೌಪರ್ಣಿಕಾ ತಟದಿ ಲಲಿತಾಂಬಿಕೆ, ಸೌಪರ್ಣಿಕಾ ತಟದಿ ಲಲಿತಾಂಬಿಕೆ, ಕೊಲ್ಲೂರ ಸಿರಿದೇವಿ ಮೂಕಾಂಬಿಕೆ.